ನಂದು ರಿಂಗ್ ಕಳೆದು ಹೋಗ್ಬಿಟ್ಟೈತೆ.
ನಾನ್ ನನ್ನ ಐತೆ ಕೊಟ್ಟು.
ಅಪ್ಪಟ ಸುಳ್ಳು ಇದು.
ರಮ್ಯಾ,
ನಂಗೆ ಹಾಕೊಳ್ಳೋ ಸ್ವಾತಂತ್ರ್ಯನೇ ಇರ್ತಾ ಇರ್ಲಿಲ್ಲ.
ಇರೋ ನಿಮಿಷ ಕೊಟ್ಟೆ.
ಅಲ್ಲಿಂದ ಶುರು ಆಗಿದ್ದು ನನಗೆ ಒಡವೆ ಮೇಲೆ ವ್ಯಾಮೋಹ, ಪ್ರೀತಿ. ಶುಕ್ರವಾರ ಮನೆ ಹೆಣ್ಮಗಳು ಕಣ್ಣೀರು ನೆಲಕ್ಕೆ ಸೋಕ್ಬಾರ್ದಂತೆ, ಮನೆಗೆ ಶ್ರೇಯಸ್ಸಲ್ವಂತೆ.
ಹಾಕ್ಬೇಡ ಕಣಪ್ಪ, ಕಣ್ಣೀರು ಹಾಕ್ಬೇಡ.
ಕೊರ್ಗಜ್ಜನ್ ಬೇಡ್ಕೋ, ಏನಾದ್ರೂ ಸಿಗ್ಬೋದು.
ನೋಡು, ಅವತ್ತು ನಿಂದು ಹಿಂದಿನ ದಿನ ನೆಕ್ಸ್ಟ್ ಡೇ ಸಿಕ್ತು.
ನೆಕ್ಸ್ಟ್ ಡೇ ಸಿಕ್ತು. ನವೀನ್ ನೋಡೋ, ನಾವು ಸತ್ಯವಾಗಿ ಧರ್ಮವಾಗಿ ಕೇಳಿಸ್ಕೊ, ನಾವು ಸತ್ಯವಾಗಿ ಧರ್ಮವಾಗಿ ನಾವು ದುಡ್ದಿದ್ದು ನಮ್ಮನ್ನ ಯಾವತ್ತೂ ಬಿಟ್ಟು ಹೋಗಲ್ಲ.
Ramya. Hi friends, welcome back to our YouTube channel. ನಾನು ನಿಮ್ಮ ನವೀನ್. ನಾನಿವತ್ತು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ, ಈಗ ರಮ್ಯಾ ಡ್ಯೂಟಿಯಿಂದ ಬಂದು ಫುಲ್ಲು ಲೇಟಾಗಿ ಬಂದರು ಇವತ್ತು. ಸ್ವಲ್ಪ ಟಯರ್ಡ್ ಆಗಿದೆ. ಸೋಫಾ ಮೇಲೆ ಹಾಗೆ ಮಲಗಿದ್ದಾರೆ. ಅವ್ರಿಗೆ ಚಿನ್ನ ಅಂದರೆ ಇವತ್ತಿನ ರೇಟಲ್ಲಿ ಎಲ್ರಿಗೂ ಗೊತ್ತು. ನನ್ನ ರಿಂಗ್ ಕಳೆದೋಯ್ತು ಅಂತ ಅಂದರೆ ಅವ್ರ ರಿಯಾಕ್ಷನ್ ಹೇಗಿರ್ತದೆ, ಬನ್ನಿ ಪ್ರ್ಯಾಂಕ್ ಮಾಡೋಣ. ಸುಮಾರು ಜನ ಕಾಮೆಂಟ್ ಹಾಕಿದ್ರಿ, ನವೀನಣ್ಣ ರಮ್ಯಕ್ಕಂಗೆ ಏನಾದರೂ ಪ್ರ್ಯಾಂಕ್ ಮಾಡಿ ಅಂತ. ನಾನು ಈ ಚಿನ್ನದ ವಿಚಾರದಲ್ಲಿ ಪ್ರ್ಯಾಂಕ್ ಮಾಡೋಣ. ನಾನು ಅವ್ರಿಗೆ ಗೊತ್ತಿಲ್ಲ, ನಂಗೆ ಕ್ಯಾಮ್ರಾ ಇಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅವ್ರ ರಿಯಾಕ್ಷನ್ ಹೇಗಿರ್ತದೆ, ಬೈತಾರ ಅಳ್ತಾರ ಏನು ಚೆಕ್ ಮಾಡೋಣ.
ಹ್ಮ್ ಹ್ಮ್ ಹ್ಮ್
ಯಾರದು?
ಏನು ಮಾಡ್ತಿದ್ರು?
ಅಯ್ಯೋ, ಇದು ಎಡಿಟ್ ಮಾಡಬೇಕಿತ್ತು.
ಅಲ್ಲೇ ಬನ್ನಿ ಈಗ.
ಇಲ್ಲಿ ನೋಡಿಲಿ, ಆ ಥರ ಹೆಂಗಿದೆಯಾ ನವೀನ್ ವಿಕ್ಸು.
ವಿಕ್ಸು ಇರಲಿ. ಈ ಟೋಪಿ ಹಾಕ್ತಿದ್ದೆ ನೀನು, ಚಳಿ.
ಲೋ, ಚಳಿ ಮಲ್ಕೊಳ್ಳೋ.
ನನ್ನ ತಲೆ ನೋವ್ತೈತೆ ಅದಕ್ಕೆ.
ನವೀನ್, ನಂಗೆ ಒಂಚೂರು ವಿಕ್ಸ್ ಹಚ್ಬಿಡು ನವೀನ್.
ಹಾಂ,
ಯಪ್ಪಾ, ಸೋರ್ತೈತೆ ಹೆಂಗೆ ಗೊತ್ತಾ? ಏನು ಇವತ್ತು ಇಷ್ಟು
ಏ ಯಾಕೆ ಹಿಂಗೆ ಮಾಡ್ತೀರಾ ಆಸಿರೋದೆಲ್ಲ ನೀವೇ ಚಳಿ ಅಂತ? ಅಥರ್ವ, ಎಷ್ಟು ಮನೆಗಳ ಗಲೀಜು ಮಾಡ್ತೀರಾ ಅಂದರೆ.
ಎತ್ತಡ
ಗಲೀಜ್ ಮಾಡ್ತಿಲ್ಲ ನಾನು.
ಟೋಪಿ ಹಾಕಳ.
ರಮ್ಯಾ ಎಲ್ಲಿ?
ನನ್ನ ತಲೆ ನೋವ್ತೈತೆ.
ದೇವ್ರೇ, ನಂಗೆ ಒಂಚೂರು ವಿಕ್ಸ್ ಹಚ್ಬಿಡು ನವೀನ್. ಐತಲ್ಲ ಇವತ್ತು ನಾನು ಏನೂ ಮಾಡೋಕ್ಕಾಗಲಿಲ್ಲ ನನಗಿವತ್ತು.
ರಮ್ಯಾ, ಇದೆಲ್ಲ ವಿಕ್ಸ್ ಎಲ್ಲಿಟ್ಟೆ ಅನ್ನೋದೇ ನೆನಪಾಯ್ತಾ ಇಲ್ಲ.
ಅಯ್ಯಪ್ಪ, ಮೈಕೈಲ್ಲ ಎಷ್ಟು ಐತೈತೆ ಗೊತ್ತಾ?
ಲಾಸ್ಟ್ ಟೈಮು ತಗೊಂಡವನು ಎಲ್ಲೇ ಎತ್ತಿರ್ತೀಯ?
ಈ ಟವಲ್ ತುಂಬ ಹೋಗೈತೆ. ಅಲ್ಲೆಲ್ಲೋ ಇತ್ತಲ್ಲ ವಿಕ್ಸು,
ಅಯ್ಯೋ ಅಯ್ಯೋ,
ಇವಾಗೆಲ್ಲೋ ನೋಡ್ದಲ್ಲ ನವೀನ್. ನಾನು ಯಾವಾಗ ವಾಶ್ರೂಮ್ಗೆ ಹೋದಾಗ ನೋಡಿದೆ.
ಹಾಂ ಹಾಂ ಹಾಂ, ಸಿಕ್ತು ಸಿಕ್ತು ಸಿಕ್ತು.
ವಿಕ್ಸ್ ಅಬೆ ತಗೋತಾ ಇದ್ದಿದ್ದು ನೀನೇ ತಾನೇ? ಯಪ್ಪ, ಹೆಂಗೈತೈತೆ ಗೊತ್ತಾ?
ರಮ್ಯಾ, ಸ್ಲಿಪ್ಪರ್ ಹಾಕಿ ಓಡಾಡು ರಮ್ಯಾ ಮನೆ ಒಳಗಡೆ.
ಏ, ನಂಗೆ ಸ್ಲಿಪ್ಪರ್ ಹಾಕೊಳಕ್ ಒಂಥರ ಬೇಜಾರು ನವೀನ್.
ಏಕೆ
ನಂಗೆ ಅದೇನೋ ಮನ್ಸಿಗೆ ಸಮಾಧಾನ ಆಗಲ್ಲ.
ರಮ್ಯಾ? ಇವ ಈಗ ನಾವು ಬೆಲ್ಟ್ ಯೂಸ್ ಮಾಡ್ತೀವಿ ಗೊತ್ತಾ, ರಬ್ಬರ್ದು ಕೆಲವೊಂದು.
ಇರ್ಬೋದು, ಬಟ್ ಸ್ಟಿಲ್ ಏನು ಗೊತ್ತಾ, ನಂಗೆ ಏನೋ ಒಂಥರ ಸಮಾಧಾನ ಆಗಲ್ಲ.
ಹಾಂ,
ನಂಗೆ ಮೊದಲೇ ಕೋಲ್ಡ್ ಬಾಡಿ, ನಂಗೆ ಆಗಲ್ಲ.
ಯೂಸ್ ಮಾಡಬೇಕು.
ಆದರೆ ನನಗೆ ಅದೇನು ಮನಸ್ಸಿಗೆ, ಕೆಲವ್ರು ಯೂಸ್ ಮಾಡ್ತಾರಲ್ವಾ, ನನಗೆ ಅದೇನೋ ಮನಸ್ಸಿಗೆ ಬರೋದೇ ಇಲ್ಲ ಒಂಥರ.
ಬಟ್ ನೀನು ಬೇರೆ ತಲೆನೋವು ಅಂತ ಬೇರೆ ಅಂತಿದ್ಯಾ. ನಾನೀಗ ಒಂದು ವಿಷಯ ಬೇರೆ ಹೇಳ್ಬೇಕು ನಿಮಗೆ.
ಏನು
ವಿಷಪ್ಪ
ಏನಿಲ್ಲ, ಫಸ್ಟ್ ತಲೆ ನೋವು ಉಂಟಾಗ್ಬೇಕು.
ಅಪ್ಪ ತಲೆನೋವು ಬರೋ ಅಂಥದ್ದೆಲ್ಲ ಹೇಳ್ಬೇಡ, ಮನ್ಸಿಗೆ ಏನಾದ್ರು ಖುಷಿ ಆಗೋ ಥರದ್ದು ಏನಾದ್ರು ವಿಚಾರ ಇದ್ರೆ ಹೇಳು.
ಮನಸ್ಸಿಗೆ ಖುಷಿ ಆಗಲ್ಲ ರಮ್ಯಾ.
ಹೇಳು ಸುಮ್ಮನೆ ಆಯ್ತು ಹೇಳು. ಏನು ನೀನು ಟೆನ್ಷನ್ನೇ ಕೊಡ್ತೀಯ
ನೀನು ನನ್ನ ಎಷ್ಟು ನೀನು ನನ್ನ ಎಷ್ಟು ಇಷ್ಟಪಡ್ತೀಯ ಅಂತ ಹೇಳು.
ನವೀನ್? ಸುತ್ತಿ ಬಳಸಿ ಬರ್ಬೇಡ. ಏನು ವಿಷಯ?
ನೀನು ನನ್ನನ್ನು ಎಷ್ಟು ಇಷ್ಟಪಡ್ತೀಯ ಅಂತ ಹೇಳು.
ನೀ ನನ್ನ ಚಿನ್ನ, ನೀ ನನ್ನ ಪ್ರಾಣ ಲೋ.
ಕೂತ್ಕೊ, ಒಂದು ಐದು ನಿಮಿಷ ಕೂತ್ಕೊ, ಹೇಳ್ತೀನಿ.
ನಿನಗೋಸ್ಕರ ನಾನು ಅಂಥ ಕಾಲದಲ್ಲೇ ಆರು ಆರೂವರೆ ಆರೂವರೆ ವರ್ಷದಿಂದ ಎಷ್ಟು ಹೋರಾಟ ಮಾಡಿ ನಿನ್ನ ಮದುವೆ ಆಗಿದ್ದೀನಿ, ಮತ್ತೆ ಎಷ್ಟು ಲವ್ ಮಾಡ್ತೀಯ ಅಂತ ಕೇಳ್ತೀಯ.
ಏನು
ಎರಡು ಮಕ್ಕಳು ಕೊಟ್ಟಿದ್ದೀನಿ, ಅರ್ಥ ಆಗಲ್ವ ನಿನಗೆ ನಾನು ಎಷ್ಟು ಪ್ರೀತಿ
ಪಾಪು
ಮಮ್ಮಿ
ಪಾಪು
ಮಾಡ್ತೀನಿ ಅಂತ?
ಏನು?
ನಿಮ್ಮ ಅಪ್ಪನ ನಾನು ಎಷ್ಟು ಲವ್ ಮಾಡ್ತೀನಪ್ಪ, ನಿಮ್ಮ ಅಪ್ಪನ ನಾನು ಎಷ್ಟು ಲವ್ ಮಾಡ್ತೀನಿ?
ಪಾಪು
ಏನು ವಿಷಯ ಹೇಳು?
ಇಪ್ಪತ್ತು ಇಪ್ಪತ್ತು ಲವ್ ಮಾಡತ್ತೆ.
ಹೇಳೋದು ಅಂತ ಗೊತ್ತಾಯ್ತಿಲ್ಲ.
ಇಪ್ಪತ್ತು
ಟೂ ಜೀರೋ.
ಹಂಗೆ ಕಾಮಿಡಿ ಮಾಡ್ತಾರೆ ಮಗನೇ, ಮಮ್ಮಿ ಕಾಮಿಡಿ ಮಾಡ್ತಾರೆ ಹಂಗೇನೆ.
ಹೌದು, ಕಾಮೆಂಟ್ ಮಾಡ್ತಾರೆ.
ರಮ್ಯಾ,
ಹೇಳು.
ಅಯ್ಯೋ ಅಯ್ಯೋ ಅಯ್ಯೋ, ಏನಿಲ್ಲ ಕಣೆ, ಬಿಡ ಬೇಡ,
ಏ ಹೇಳು. ನವೀನ್ ಇದ್ದೇ ತಾನೇ ಹೇಳು ವಿಷಯ ಏನು ಅಂತ. ನಂಗೆ ಸಮಾಧಾನ ಆಗಲ್ಲ, ನಂಗೆ ನಿದ್ರೆ ಬರೋದಿಲ್ಲ, ಹೇಳು.
ಆರಾಮಾಗಿ ಹೇಳ್ತೀನಿ ನಾಳೆ.
ಈಗ ಸುಮ್ಮನೆ ಹೇಳಿದ್ರೆ ಸರಿ ನವೀನ್.
ಅಲ್ಲ, ನೀನು ಯಾವಾಗಲೂ ಟೆನ್ಷನಲ್ಲೇ ಇರ್ತೀಯ. ಹಾಂ, ಯಾವಾಗಲಾದರೂ ನೋಡು ಒಂದು ನಿಮಿಷ.
ನಾನಾ ಟೆನ್ಷನ್ನು, ನಿನಗಿಂತ ಟೆನ್ಷನ್. ಇಲ್ಲಿ ಒಂದು ಬ್ಯಾಂಕಿಗೆ ಹೋಯ್ತೀಯ, ಅಲ್ಲ ಸುಮ್ಮನಿರು, ಅಲ್ಲೊಂದು ಬ್ಯಾಂಕಿಗೆ ಹೋಯ್ತೀಯ, ಅಲ್ಲೂ ಕೇಳ್ತಾರೆ ನಿಮ್ಮ ಯಜಮಾನ್ರು ಯಾವಾಗಲೂ ಏನಕ್ಕೆ ಟೆನ್ಷನ್ ಇರ್ತಾರೆ ಅಂತ.
ಈಗ ನಾನು ಈಗ ಏನು
ಆಮೇಲೆ ಇನ್ನೊಂದು ಯಾರು ಡಾಕ್ಟ್ರು, ಆ ಡಾಕ್ಟ್ರ್ ಹತ್ರ ಹೋಯ್ತೀಯ, ಅಲ್ಲೂ ಅಷ್ಟೇ, ಯಾಕೆ ಯಾಕೆ ನವೀನ್ ಇಷ್ಟೊಂದು ಇದು ಮಾಡ್ಕೊತೀರಂತ.
ಡಾಕ್ಟ್ರು
ನಾನಾ ನೀನಾ ಬಂದ್ಬಿಟ್ಟ ಅಲ್ಲಿ ಹೇಳಕ್ಕೆ ನನಗೆ ಟೆನ್ಷನ್, ಯಾರ ಹತ್ರ ಟೆನ್ಷನ್ ಯಾರಿಗೆ ಅಂತ.
ಡಾಕ್ಟ್ರ್ ಹೇಳಿದ್ರು ನನಗೆ ಎಷ್ಟು ವಯಸ್ಸು, ನಿಮ್ಗೆ ಎಷ್ಟು ವಯಸ್ಸು?
ಹ್ಞೂ ಎಲ್ರ ಹತ್ರ ಅಲ್ಲ ಊರವ್ರು.
ಹಾಂ ಏ
ಏಯ್ ಬೀಳ್ಬಿಟ್ಟಿಯಾ? ಏ
ಪಾಪೋ ರಮ್ಯಾ,
ಗಂಟ್ಲು ಕೆರೆತೈತೆ ಒಂಚೂರು ಬಿಸಿಲು.
ರಮ್ಯಾ ಏನು ಗೊತ್ತಾ, ಬರೋಬರಿ ಒಂದು ಒಂದು ಲಕ್ಷದಿಂದ
ದೊಡ್ಡ ಕಾಸು ವಿಚಾರನೆ ಇರ್ತಿದ್ಯಲ್ಲ. ಲಾಟ್ರಿ ಹೊಡಿತಾ?
ಒಂದೂವರೆ ಒಂದೂವರೆ ಲಕ್ಷದವರೆಗೆ
ಯಾವುದಾದ್ರೂ ವ್ಯವಹಾರ ಆಯ್ತಾ?
ಲಾಸ್ ಆಗೋದು ಒಂದು ವ್ಯವಹಾರ ಮಾಡಿಬಿಟ್ಟಿದ್ದೀನಿ ಈಗ. ಲಾಸ್ ವ್ಯವಹಾರ.
ವ್ಯವಹಾರ ಚಾನ್ಸೇ ಇಲ್ಲ, ಏನೋ ಯಾವ್ದಾದ್ರೂ ಆಗಿರ್ಬೇಕು ದುಡ್ಡು.
ಆಮೇಲೆ ಸೀರಿಯಸ್ಲಿ ನನ್ನ ಮನಸ್ಸೊಳಗೆ ಎಷ್ಟು ನೋವೈತೆ ಅಂದರೆ ಅದನ್ನು ಮಧ್ಯಾಹ್ನದಿಂದ ಕೊರಗ್ಬಿಟ್ಟಿದ್ದೀನಿ, ಮಧ್ಯಾಹ್ನದಿಂದ ಕೊರಗ್ಬಿಟ್ಟಿದ್ದೀನಿ.
ಕುತ್ಕೋ ಸುಮ್ಮನೆ.
ಅದು ಅದನ್ನು ನಿನ್ಗೆ ಹೇಳಿದ್ರೆ ಒಂಚೂರು ಮನ್ಸಿಗೆ ಸಮಾಧಾನ ಆಗುತ್ತೆ ಅಂತ ಖುಷಿಯಿಂದ ಹೇಳ್ತಾ ಇದ್ದೀನಿ.
ಅಪ್ಪ ಯಾರದು? ಅಯ್ಯಪ್ಪ,
ನಂದು ರಿಂಗ್ ಕಳೆದು ಹೋಗ್ಬಿಟ್ಟೈತೆ
ನಾನ್ ನನ್ನ ಐತೆ ಕತ್ತು.
ಅಪ್ಪಟ ಸುಳ್ಳು ಇದು, ಎಷ್ಟ್ ಸಲ ಹಿಂಗೆ ಹೇಳಿದ್ಯಾ?
ರಮ್ಯಾ. ನೀನು ಕೇಳಿಸ್ಕೊ, ನನ್ನ ರಿಂಗ್ ಯಾವಾಗ ಯಾವಾಗ ಬಿಚ್ಚಿಡೋದು ನಾನು ರಿಂಗ್ನ?
ಪಾತ್ರೆ ತೊಳಿಬೇಕಾದ್ರೆ.
ಮತ್ತು ಅದೊಂದು ಟೈಮಲ್ಲಿ ಬಿಟ್ಟರೆ ಯಾವಾಗಲೂ ಬಿಚ್ಚಿಡೋಲ್ಲ ನಾನು.
ಏ ನಿಜ ಹೇಳು.
ಸೀರಿಯಸ್ಲಿ ಅದು ಏನಾಯಿತು ಅನ್ನೋದೇ ನಂಗೆ ಅರ್ಥ ಆಗ್ತಾ ಇಲ್ಲ, ರಿಂಗ್ ಕಾಣ್ತಾ ಇಲ್ಲ.
ಆ ಥರ ಪಪ್ಪ ರಿಂಗ್ ಎಲ್ಲಿ ಬಿಚ್ಚಿಡ್ತು ಮಗ್ನೆ? ರಿಂಗ್ ಎಲ್ಲಿ ಬಿಚ್ಚಿಡ್ತು ಪಪ್ಪ?
ಎಲ್ಲಪ್ಪ ಪಪ್ಪನ ರಿಂಗ್ ಎಲ್ಲಿ ಮಗನೇ?
ನಾನು ಕಾಮನಾಗಿ ಬಿಚ್ಚಿದ್ರೆ ಎಲ್ಲಿ ಬಿಚ್ಚಿಡ್ತೀನಿ?
ಇಲ್ಲ.
ಅಡುಗೆ ಮನೆಯಲ್ಲಿ.
ಹ್ಞೂ ಇಲ್ಲ ರಮ್ಯಾ, ಅಲ್ಲಿ ರಮ್ಯಾ ಸೀರೆ
ಹಾಂ ನವೀನ್ ಸೀರಿಯಸ್ ಆಗಿ ಹೇಳು, ಇವತ್ತೊಂದು ಚಿನ್ನದ ರೇಟಲ್ಲಿ ಹುಡುಗಾಟ ಆಡ್ಬೇಡ ನೀನು.
ಇದು ಚೆಕ್ ಮಾಡ್ತೀನಿ.
ನನಗೆ ನೋಡು, ಮೊದಲೇ ನನಗೆ ಇತ್ತೀಚೆಗೆ ಏನಾದರೂ ಒಂದು ಸ್ವಲ್ಪ ಶಾಕ್ ಆಗಿರೋ ವಿಚಾರಗಳು, ಸೀರಿಯಸ್ ಆಗಿರೋ ವಿಚಾರ ಕೇಳಿದ್ರೆ ಎದೆನೇ ನೋವು ಬಂದ್ಬಿಡ್ತದೆ, ತಲೆನೇ ನೋವು ಬರ್ತದೆ. ಇತ್ತೀಚೆಗೆ ಎಷ್ಟು ತಲೆನೋವು ಬರ್ತೈತೆ.
ರಮ್ಯಾ, ನಾನು ಅದಕ್ಕೆ ಈ ಸೀರೆ ಸೀರಿಯಸ್ ಮ್ಯಾಟ್ರ್ ಹೇಳೋಕ್ಕಿಂತ ಮುಂಚೆನೇ ನಾನು ತಮಾಷೆ ಮಾಡಿದ್ದು ಅದಕ್ಕೇನೆ.
ಸುಮ್ಮನೆ ತಮಾಷೆ ಎಲ್ಲ ಮಾಡ್ಬೇಡ, ಮುಚ್ಕೊಂಡು.
ಸೀರಿಯಸ್ ಆಗಿ ಸ್ವಲ್ಪ ಕೂಲಾಗಿರಲಿ ನೀನು ಅಂತ.
ನನಗೆ ಎದೆನೇ ಒಡೆದೋಯ್ತದೆ ಇಪ್ಪತ್ತು ಗ್ರಾಮ್ ಅಂತ ಅಂದ್ರೆ ಇವತ್ತಿನ
ಡ್ಯಾಡ್,
ಏ ನನಗೂ ಹಂಗೇನೆ ತಗೊಳ್ಳೋದು
ಚಿನ್ನದ ರೇಟ್ಗೆ. ಏ ಸುಮ್ಮನೆ ನಾಟಕ ಆಡ್ಬೇಡ.
ಡ್ಯಾಡ್, ಇಲ್ಲ ಕಿಚನಲ್ಲಿ ವಿಂಗು.
ಎಲ್ಲೈತಪ್ಪ?
ಇಲ್ಲ ವಿಂಗು.
ರಮ್ಯಾ, ಯಾಕೆ ತಮಾಷೆ ಮಾಡಲ
ಆ ನೀನು ಹಂಗೇನಾರು ಇದ್ದಿದ್ರೆ ನವೀನ್ ನನ್ನ ಮನೆಗೆ ಬಂದಿದ ತಕ್ಷಣ ಹೇಳಿರ್ತಾ ಇದ್ದೆ.
ಲೇ? ನೀನು ಬೇರೆ ಕೈಯ ಕೈ ಅನ್ಕೊಂಡು
ನೀನ ಅಲ್ಲ, ನಿನ್ ಬೈಲ ಸುಮ್ಮನಿರೋದು. ಹಂಗೇನಾರು ಕಾಣಿಸ್ತಾ ಇಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ನಾನು ಆಫೀಸಲ್ಲಿ ಇದ್ರು ಫೋನ್ ಮಾಡಿ ಹೇಳ್ಬಿಡ್ತೀಯ.
ಬ ಒಂದೂವರೆ ಗಂಟೆ ಬಸ್ಸಿಗೆ ವೆಯ್ಟ್ ಮಾಡಿ ಸಾಕಾಗಿದೆಯಾ ಇವತ್ತು? ನಿನ್ಗೆ ಯಾಕೆ ಇದು ಮಾಡಲ್ಲ? ನಾನು ಬರ್ತಿದ್ದಂಗೆ ಟೆನ್ಷನ್ ಕೊಡ್ಲಾ? ಅದು ಅಲ್ಲದೆ ಬಾಕ್ಸ್ಗೂ ಕರೆಕ್ಟಾಗಿ ತೊಗೊಂಡೋಗಿರಲಿಲ್ಲ ಇವತ್ತು ನೀನು.
ಏನು?
ಸೀರಿಯಸ್ಲಿ ರಮ್ಯಾ,
ನಿಜ ಹೇಳು, ನನ್ನ ಮೇಲೆ ಆಣೆ.
ಲೇ ನಿಜವಾಗ್ಲೂ ಕಣೆ, ಪ್ರಾಮಿಸ್ ನಿನ್ನ ಮೇಲೇ. ನನಗೆ ಸುಳ್ಳು ಹೇಳು ಹೇಳು.
ಯಪ್ಪ ನನಗೆ ಏ ಹುಡುಕ್ತಾ ಕರೆಕ್ಟಾಗಿ
ಅಲ್ಲ.
ಎಷ್ಟು ಹುಡುಕಿದ್ದೀನಿ ಅಂದರೆ ಅದೇನು ನೆನಪಿಗೆ ಬರ್ತಾ ಇಲ್ಲ ಇತ್ತೀಚೆಗೆ.
ಎಲ್ಲಿಟ್ಟಿದ್ದೆ? ಕಿಚನಲ್ಲೇ ತಾನೇ ನೀನು ಇಡೋದು? ಹಾ
ರಮ್ಯಾ, ಕಾಮನ್ ಆಗಿ ಇಲ್ಲೇ ಇಡೋದು ನಾನು.
ಅಲ್ಲ, ನೀನು ಈಗ ಪಾತ್ರೆ ತೊಳಿಬೇಕಾದ್ರೆ ಯೂಶಲಿ ಇಲ್ಲೇ ಇಡ್ತೀಯಾ, ಇಲ್ಲಾಂದ್ರೆ ಇಲ್ಲಿ ಇಡ್ತೀಯಾ?
ಇಲ್ಲಿ ಇಲ್ಲಿ ಇಟ್ಟಿದ್ದೆ ನಾನು.
ಎಲ್ಲ ಇತ್ತು ಮತ್ತೆ?
ಅಲ್ಲ, ನನಗೆ ಇವತ್ತು ನೆನೆಸ್ಕ ನೆನೆಸ್ಕೋತಾ ಇದ್ದೀನಿ, ಎಲ್ಲಿಟ್ಟನ ಎಲ್ಲಿಟ್ಟನ ಒಂದು ಗೊತ್ತೈತಲ್ಲ
ನೆನ್ಪಿಸ್ಕೋ, ಕೂಲಾಗಿ ನೆನ್ಪಿಸ್ಕೋ. ಹ್ಞೂ ನಿಮ್ಗೆ ಒಂಥರ ಸುಮಾನ ಬಂದಂಗೆ ಆಡ್ತೀರಾ. ಏ ಅಲ್ಲ ನವೀನ್, ಕಾಣಿಸ್ತಾ ಇಲ್ಲ ಅಂದ್ರೆ ಹೆಂಗೆ?
ರಮ್ಯಾ. ನಾನು
ಇಲ್ಲಿ ಫ್ರಿಡ್ಜ್ ಪೌಚಲ್ಲಿ ಏನಾದ್ರು ಬಿಚ್ಚಿಟ್ಟಿದ್ದು?
ರಮ್ಯಾ ಯಾವುದೋ ಕಾಲ್ ಬಂತ ಮಾತಾಡ್ಕೊಂಡು ಮಾತಾ
ಎಷ್ಟು ಕೂಲಾಗಿ ಹೇಳ್ತಾ ಇದೆಯಾ ನೋಡು.
ವಾ, ಈಗೇನು ಎದೆ ಪಡ್ಕೊಂಡು ಹೇಳಕ್ಕಾಯ್ತದ ಹೇಳು?
ಹ್ಞೂ ಎದೆ ಪಡ್ಕೊಂಡು ಅಳಬೇಡ ನೀನು. ಏ ಓ ನಿಜ ಹೇಳು, ಅಲ್ಲಿ ಏನಾದ್ರು ಡ್ರಾಯರಲ್ಲಿ ಇಟ್ಟ ರೂಮಲ್ಲಿ ನೋಡಿ ಹೆಂಗೋ ಕೂತಿದ್ಯಾ?
ಎಲ್ ರಮ್ಯಾ, ಬೆಳಗ್ಗೆಯಿಂದ ನಾನು ಹುಡ್ಕು ಹುಡ್ಕು ಸಾಕಾಗೈತೆ ರಮ್ಯಾ.
ಏ
ನೀನು ನಂಬ್ತೀಯ ಬಿಡ್ತೀಯ? ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿದೆ ಅದಕ್ಕೋಸ್ಕರ. ಎಲ್ಲಾರು ಬಿದ್ದೈತಾ ಸಿಗುತ್ತೆ.
ಅಲ್ಲ ನವಿ, ಆ ಹದ್ನಾಲ್ಕು ಗ್ರಾಮ್ ಕೊಟ್ಟು ಉಂಗುರ ತಗೊಟ್ಟೆ, ಅದನ್ನ ಕಾಯಿ ಚಚ್ಚುತ್ತೀನಿ ಅನ್ಕೊಂಡು ಅದನ್ನ ಮುಗಿಸ್ದೆ. ಆ ಬರೀ ಹಿಂಗೆ ನಿನ್ ನಿನ್ಗೇನು ಆಗ್ಬರಲ್ಲ. ಇನ್ನೊಂದ್ಸಲ ಅದನ್ನು ಕಟ್ಟಾಗಂಗ್ ಮಾಡ್ದೆ. ನನ್ಗೆ ಗೊತ್ತಿಲ್ಲ, ಈಗ ಹುಡ್ಕೋ ಬಾ. ಏ
ನಾನು ಹುಡ್ಕಿ ಹುಡ್ಕಿ ಸಾಕಾಗಿ ತಲೆ ಕೆಟ್ಟೋಗೈತೆ ನನಗೂ.
ಏ ನಿಜ ಹೇಳು.
ಲೇ, ನಾನು ಯಾಕೆ ತಮಾಷೆ ಮಾಡ್ದೆ?
ಏ, ಅಲ್ಲ ನವೀನ್, ಮನೇಲಿ ಇರುತ್ತೆ ಅಂದ್ಮೇಲೆ, ಅಲ್ಲ ನೀನು ಮನೇಲೇ ಇದ್ದೆ, ಮನೇಲೇ ಬಿಚ್ಚಿಟ್ಟೆ ಅಂದ್ರೆ ಮನೇಲಿ ಇರ್ಲೇಬೇಕು.
ತಡಿ, ನೀನು ಟೈ ನೀನು ಟಯರ್ಡಾಗಿ ಬಂದಿದ್ಯಾ, ನಿನ್ಗೆ ಯಾಕೆ ನಾನು ಈಗ ತಮಾಷೆ ಮಾಡೋ ಟೈಮಾ?
ಅವತ್ತು ನಾನು ಇಲ್ಲಿ ಇದ್ರ ಮೇಲೆ ಬಿಟ್ಬಿಟ್ಟಿದ್ದೆ, ಏನು ಈ ಟಿಪಾಯ್ ಮೇಲೆ ಇಟ್ಟಿದ್ದೆ. ಹಂಗೇನಾದ್ರೂ ಏನಾದ್ರೂ ಇಲ್ಲಿ ಬಿಚ್ಚಿಟ್ಟು ಏನಾದ್ರು ಟಿವಿ ಗಿವಿ ನೋಡ್ತೀನಿ ಅಂತ.
ರಮ್ಯಾ, ಪ್ರತಿಯೊಂದು ಇಲ್ಲಿ ವ್ಯಾಕ್ಯೂಮ್ ಕ್ಲೀನರಲ್ಲಿ ಕ್ಲೀನ್ ಮಾಡಿಬಿಟ್ಟು ವ್ಯಾಕ್ಯೂಮ್ ಕ್ಲೀನರ್ಲು ತೆಗೆದು ನೋಡಿದೆ, ಆ ಸಂದಿಲೆಲ್ಲ ವ್ಯಾಕ್ಯೂಮ್ ಮಾಡಿದ್ದೀನಿ.
ವಾಕ್ಯೂಮ್ ಕ್ಲೀನ್ ಮಾಡ್ತೀಯ? ಹ್ಮ್ ಅಲ್ಲ, ಮುಂಚೆ ಇದ್ದಿದ್ದು ಅವಳದು ಉಂಗ್ರನೇ ಎಷ್ಟೋ ಚೆನ್ನಾಗಿತ್ತಲ್ಲೋ. ಇರೋ ಐದು ಗ್ರಾಮ್ದು ಬಿಟ್ಬಿಟ್ಟು ಹತ್ತು ಗ್ರಾಮಿಗೆ ಬೇರೆ ಮಾಡಿಸ್ದೆ.
ಮಮ್ಮಿ, ಸೋಫಾ ಕಲ್ಕಲ್ಲ ಚೆಕ್ ಮಾಡು.
ಏನಾದ್ರು ಬೀಳಿಸ್ತಾ ಮಗ್ನೆ ನೀನೇನಾದ್ರು ಸೋಫಾ ಕೆಳಗಡೆ?
ಬಿಡಿಸಿಲ್ಲ ನಾನು.
ಇದು ಗ್ರೀನ್ದು ಲೂಸ್ ಇತ್ತು ಅಂತ ಅವತ್ತೇ ಬಿಚ್ಚಿಟ್ಟಿದ್ದೆ.
ಅಲ್ಲ ಉಂಗುರ. ಹಾ, ಅವತ್ತೇ ಬಿಚ್ಚಿಟ್ಟಿದ್ರೆ ಎಲ್ಲ ಆಯ್ತದೆ.
ಅಲ್ಲ, ಗ್ರೀನ್ ಬಿಚ್ಚಿಟ್ಟಿದ್ದೆ, ಇದು ಅವಳದ್ದು ರಾಶಿ ನಕ್ಷತ್ರದ್ದು ಕಾಣ್ತಾ ಇಲ್ಲ.
ನೋಡು, ಅದು ಇಲ್ಲಿ ನಮ್ಗೆ ಯಾವುದೇ ಒಂದು ವಸ್ತು ಆದ್ರೂ ಯಾವ ಗಳಿಗೆ ಬರುತ್ತೆ ಅಂತಾರಲ್ಲ, ಮೇ ಬಿ ಇದು ಬಂದಾದ್ಮೇಲೆ ಹಿಂಗ್ ಕಳ್ದೋಯ್ತು ಅಂದ್ರೆ ಎಲ್ಲೂ ಹೋಗಕ್ ಚಾನ್ಸ್ ಇಲ್ಲ. ನಿಮ್ಗೆ ನಿನ್ ಮನೇಲಿ ಬಿಚ್ಚಿಟ್ಟಿರ್ತೀಯ ಅಂತಂದ್ರೆ ಅದ್ ಮನೇಲೇ ಇರುತ್ತೆ.
ಮಮ್ಮಿ, ಸೋಫಾ ಕಲ್ಕಲ ಚೆಕ್ ಮಾಡು.
ರಮ್ಯಾ ಗೊತ್ತಾಯ್ತು,
ಮಾಡ್ದೆ ಮಗ್ನೆ, ಎಲ್ಲಿ ಅಪ್ಪ ಫುಲ್ ಕ್ಲೀನ್ ಮಾಡ್ತಂತಲ್ಲ.
ಮನೆ ಕ್ಲೀನ್ ಮಾಡಿದ್ದೀನಿ ನಾನು.
ನಿಮ್ಗೆ ಸೀರಿಯಸ್ನೆಸ್ಸೇ ಇಲ್ಲ ಬಿಡಿ.
ಯಾರೋ ಒಂದಿಬ್ಬರು ಮೂರು ಜನ ಮನೆ ನೋಡೋಕೆ ಬೇರೆ ಬಂದಿದ್ರು, ಹೋಗಿದ್ದೆ ಅಲ್ಲೆಲ್ಲರೂ.
ಏ
ಹೆಂಗೆ ಅನ್ನೋದೇ ಅರ್ಥ ಆಯ್ತಲ್ಲ ನನಗೆ.
ಮಮ್ಮಿ, ಇಲ್ಲವ ಚೆಕ್ ಮಾಡು.
ಅದೇನ್ ದೃಷ್ಟಿನೇ ಆಯ್ತೋ ಏನ್ ಕತೆನೋ.
ರಮ್ಯಾ ಅಮಾವಾಸ್ಯೆ ರಮ್ಯಾ, ಅವತ್ತು ಚಿನ್ನ ಕಳಿಬಾರ್ದು
ಥೂ. ಅಲ್ಲ, ನಿಮ್ಗೆ ಬೇಜವಾಬ್ದಾರಿತನ ಅನ್ನೋದು ಇದನ್ನೇನೆ, ಬೇರೆದೆಲ್ಲ ಮಾತಾಡ್ತೀರಾ, ಇದ್ ಗೊತ್ತಾಗಲ್ವ
ರಮ್ಯಾ.
ಅಲ್ಲ
ಹೇಳು?
ಆ್ಯಕ್ಚುಲಿ ಇದು ಏನು
ಡ್ಯಾಡ್,
ಅಲ್ಲ, ಎಳೆ ಮಕ್ಳೇ ಇಟ್ಕೋತವೆ.
ಡ್ಯಾಡ್ ಕಳಿಸ್ಕೊ. ನೀನ್ ನಿನ್ಗೂ ಹುಷಾರು ಇಟ್ಕೋಬೇಕು ತಾನೆ?
ಹುಷಾರು ಇಟ್ಕೊಳಕ್ಕಾಗಿಲ್ಲ ಮಗನೇ, ಅದಕ್ಕೆ ತಾನೇ ಹಾಳಾಗಿರೋದು.
ಇಲ್ಲೋಡು, ಆ ಭೂವರನಾಥ ದೇವಸ್ಥಾನಕ್ಕೆ ಹೋದಾಗ ಕಾಯಿ ಚಚ್ಚುತ್ತೀನಿ ಅಂದ್ಬಿಟ್ಟು ಅದು ಹದ್ನಾಲ್ಕು ಗ್ರಾಮ್ದು ಅದನ್ನ ಚಚ್ಚಿದೆ ಆಯ್ತಾ.
ರಮ್ಯಾ ಏನಾದ್ರು ಬೇಕು ಅಂತ ಮಾಡ್ತೀನಿ
ಯಾವುದೇ ರಿಂಗ್ ಹಾಕೊಂಡ್ರು ಆ ಸ್ಟೇರಿಂಗ್ ಉಲಿತೀನಿ ಅನ್ಕೊಂಡು ಅದನ್ನ ಮುರಿತ್ಯಾ, ಸರಾನ ಕಟ್ ಮಾಡಿದೆ. ಏ ನಾವು ಎಷ್ಟು ಅಂತ ಹೋಗು, ಏನೋ ಕಷ್ಟಪಟ್ಟು ಕಷ್ಟಪಟ್ಟು ದುಡಿಯೋದು ಮಾಡ್ಸೋದು ಹಿಂಗ್ ಹಾಳು ಮಾಡ್ಕ ಏನ್ ಪ್ರಯೋಜನ?
ನೀ ನೀನೇ ಬಿಸಿಟ್ಟಾನೆ.
ಇವತ್ತಿನ ರೇಟ್ಗೆ ಇಪ್ಪತ್ತು ಗ್ರಾಮ್ಗೆ ಎಷ್ಟೈತೆ ಲೆಕ್ಕ ಹಾಕು, ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ಐತೆ ಇವ್ರ ಗೋಲ್ಡ್ ರೇಟು.
ಡ್ಯಾಡ್, ನೀನ್ ರಿಂಗು ಹುಷಾರು ಇಟ್ಕೋಬೇಕು ತಾನೆ?
ಎರಡಲ್ಲಮ್ಮ, ಒಂದೇ ರಿಂಗ್ ಹಾಳಾಗಿರೋದು.
ಎಲ್ಲ ಇನ್ನೊಂದು ಯಾವ್ದು ಯಾವ್ದು ಹಾಳಾಗಿರೋದು?
ಗ್ರೀನ್ ಅವಳದು ಎತ್ತಿಟ್ಟಿದ್ದೆ, ಇದು ಇದೊಂದು ಹಾಳ ಅವಳದ್ದು.
ಅವಳದ್ದು ಹೊಸಾದು.
ಹ್ಞೂ ಹೊಸದು ಹಾಳಾಗಿರೋದು. ಗ್ರೀನ್ದು ಲೂಸ್ ಇತ್ತು. ಈಗ ಈಗ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಸ್ವಲ್ಪ ಯಾಕೋ ಬರ್ತಾಯಿತ್ತು ಹಂಗೇನೆ ಇದು. ಸ್ವಲ್ಪ ದಾರ ಹಾಕ್ಬಿಟ್ಟು ಹಾಕೊಳ್ಳಮ್ಮ ಹತ್ರ.
ಅಲ್ಲ, ಈಗ ಹೊಸದು ಏನಕ್ಕೆ ಬಿಚ್ಚಿಟ್ಟಿದ್ದೆ? ಪಾತ್ರೆ ಇದ್ ಮಾಡ್ಬೇಕಾದ್ರೆ.
ಅದೇ ಗೊತ್ತಾಯ್ತಲ್ಲ ಹೆಂಗೆ ಅಂತ. ಪಾತ್ರೆ ತೊಳಗ್ಬೇಕಾದ್ರೆ ಬಿಚ್ಚಿಟ್ಟಿದ್ರೆ
ಹೋಗು, ನಮ್ಗೆ ಯಾಕೋ ನಮ್ಮ ಟೈಮೇ ಸರಿಗಿಲ್ಲ ಅನ್ಸುತ್ತೆ. ಏನ್ ಕಷ್ಟಪಟ್ಟು ಕಷ್ಟಪಟ್ಟು ನಾವಿಲ್ಲಿ ಮಾಡೋದು ಏನು ಉಳಿಯಲ್ಲ ಅಂದ್ರೆ ಏನಕ್ಕೆ ನಾವು ಕಷ್ಟಪಡ್ಬೇಕು? ಹೋಗು, ಅದೇನು ಇನ್ನು ಇಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಗುತ್ತೆ? ಕೊರ್ಗಜ್ಜನ್ ಬೇಡ್ಕೋ, ಏನಾದ್ರೂ ಸಿಗ್ಬೋದು.
ನೋಡು. ಅವತ್ತು ನಿಂದು ಹಿಂದಿನ ದಿನ ನೆಕ್ಸ್ಟ್ ಡೇ ಸಿಕ್ತು
ನೆಕ್ಸ್ಟ್ ಡೇ ಸಿಕ್ತು. ನವೀನ್ ನೋಡೋ, ನಾವು ಸತ್ಯವಾಗಿ ಧರ್ಮವಾಗಿ ಕೇಳಿಸ್ಕೊ, ನಾವು ಸತ್ಯವಾಗಿ ಧರ್ಮವಾಗಿ ನಾವು ದುಡ್ದಿದ್ದು ನಮ್ಮನ್ನ ಯಾವತ್ತೂ ಬಿಟ್ಟು ಹೋಗಲ್ಲ.
ರಮ್ಯಾ.
ನೋಡಿ, ಇದು ಈ ರಿಂಗು ನನ್ಗೆ ಅದೇ ನೆಕ್ಸ್ಟ್ ನಾವು ಮುಗ್ದೆ ಹೋಯ್ತು ಕತೆ ಅಂತ ಅನ್ಕೊಂಡ್ವಿ. ಮೂರು ಗ್ರಾಮ್ ರಿಂಗು ಅಂತದ್ರಲ್ಲಿ ಇದು ಹತ್ತು ಗ್ರಾಮ್ ರಿಂಗು.
ಅದ್ರಲ್ಲಂತೂ ಇದು ಕಸದ ಜೊತೆ ಏನಾರು ಹಾಕ್ಬಿಟ್ಟಿದೀವ ಅಂತ ಅವತ್ತೇ ಬೇರೆ ಕಸ ಹಾಕ್ಬಿಟ್ಟಿದ್ದೆ.
ಅವತ್ ಅವತ್ತೇ ಫಿಕ್ಸ್ ಆಗಿದ್ದೆ ನಾನು, ಹೊಟ್ಟೆ ಹೋಯ್ತು ಅಂತ ಅನ್ಕೊಂಡು.
ಹ್ಞೂ
ನಾವು ಧರ್ಮವಾಗಿ ದುಡ್ದಿರೋದು ನಿಯತ್ತಾಗಿ ಸಂಪಾದನೆ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ, ಮನೇಲೇ ಇರುತ್ತೆ, ಎಲ್ಲೂ ಹೋಗಕ್ ಸಾಧ್ಯ ಇರಲ್ಲ.
ರಮ್ಯಾ ಒಂದು ರೌಂಡು ನಾನು ಎಲ್ಲೆಲ್ಲಿ ಹೋಗಿದ್ದೆ ಅಲ್ಲೆಲ್ಲ ಓಡಾಡ್ಬಿಟ್ಟಿದ್ದೀನಿ ಇವತ್ತು ಗಾಡಿ ತೊಗೊಂಡು.
ನೀನ್ ಇಡೋದೇ ಅಡ್ಗೆ ಮನೇಲಿ, ಅದ್ ಬಿಟ್ರೆ ನೀನ್ ಬೇರೆ ಈ ಕಡೆ ಎಲ್ಲೂ ಬಿಚ್ಚೇ ಇಡಲ್ಲ.
ರಮ್ಯಾ ಪಾತ್ರೆ ತೊಳೆದಾದ್ಮೇಲೆ ಹಾಕೊಂಡ ಏನು ಕಾಲ್ ಬತ್ತನೇ ಇತ್ತು ಯಾವ್ಯಾವುದೋ.
ಡ್ಯಾಡ್,
ಆದ್ರೂ ಜವಾಬ್ದಾರಿ ಇರ್ಬೇಕು ನಾವೇನ್, ಮನುಷ್ಯನ್ಗೆ ಬೇಜವಾಬ್ದಾರಿ ಇರಬಾರ್ದು.
ಏನಕ್ಕ ರಮ್ಯಾ, ಎಲ್ಲ ಟೈಮು ಹಂಗೆ ಒಂದೇ ಥರ ಇರ್ತದೆ ಹೇಳೋ ಗ್ರಾಚಾರ.
ಹಾ, ಒಂದೇ ತರ ಅಲ್ಲ ನವೀನ್, ಇಲ್ಲಿ ನೋಡು, ಇದು ಚ- ಸಣ್ಣ ಪುಟ್ಟದಲ್ಲ, ಚಿನ್ನದ ವಿಷಯ ಇದು.
ಡ್ಯಾಡ್, ಕತೆ ಹೇಳ್ತೀನಿ ಒಂದ್ ಕತೆ.
ಹಾಂ, ಏನು ಕತೆ?
ಅಪ್ಪ ತಂದೆ ನಮ್ದೇ ಒಂದ್ ಕತೆ ಆಗೈತೆ, ಸುಮ್ ಕೂತ್ಕೋ. ಏನ್ ಒಳ್ಳೆ ಜವಾಬ್ದಾರಿಯಿಂದ ನಡ್ಕೊಳ್ಳಲ್ಲ, ಕತೆ ಅಂತೆ ಕತೆ.
ಏನೋ ಏನೋ ಹೇಳ್ತಾನೆ ಹೇಳ ಬೈ, ಏನು ಕತೆ ಅಮ್ಮ?
ಬಾತುಕೋಳಿ ಮತ್ತು ಸಿಂಹ.
ಹ್ಮ್ ಸುಮಾನ ಇವ್ರಿಗೆ.
ಮಾತುಕೊಳ್ಳಿ ಸಿಂಹ ಹೇಳು ಮಗನೆ.
ನಿನಗೆ ಒಂದು ನನಗೆ ಅರ್ಥ ಆಯ್ತು.
ಒಂದ್ ಕಾಲಲ್ಲಿ
ಏ, ಒಂದ್ ನಿಮಿಷ ಇರೋ ಅಥರ್ವ.
ಇರೇ ಮಗು ಅಪರೂಪಕ್ಕೆ ಚಿನ್ನ ಬೇಕಾ ಸಂಪಾದನೆ ಮಾಡೋದು, ನನ್ನ ಮಗ ಏನೋ ಕತೆ ಹೇಳ್ತಾನೆ ಹೇಳವ್ವ.
ಹ್ಮ್ ಹೇಳ್ತವ್ನೆ. ಎದೋಗೋ ಆಯ್ತು, ನನ್ ತಲೆ ಮೊದ್ಲೇ ತಲೆ ನೋಯ್ತೈತೆ, ಈಗ ಇನ್ನೂ ತಲೆನೋವು ಬರ್ಸಿದ್ಯಾ.
ಒಂದ್ ಕಾಲಲ್ಲಿ ಆ ಕಾ ಆ
ಹೋಗಿ ರೂಮ್ಗೆ ಹೋಗಿ ಮಲ್ಕೋ,
ಮಾತಾಡಿದ್ರೆ
ಕಾಲಲ್ಲಿ
ಹೋಗಿ ರೂಮ್ಗೆ ಹೋಗಿ ಮಲ್ಕೋ ಹೋಗು.
ಮಾತಾಡಂಗಿಲ್ಲ.
ಕಾಲ ಇರೋ ಸಿಂಹ ಇತ್ತ. ಒಂದು ಆ ಬಾತುಕೋಳಿ ಕಾಲಲ್ಲಿ
ಕೇಳಿಸ್ಕೊಳ್ಳಿ ನನ್ನ ಮಗನ ಕತೆ ಆಯಿತು.
ನವೀನ್, ಮೊದ್ಲೇ ತಲೆ ನೋಯ್ತೈತೆ.
ನಿಂತಿತ್ತು. ಅವಾಗ ಆ ಕಾಲಲ್ಲಿ ರಾಜ ಏನು
ಕುತ್ಕೋ ಆಯಿತು, ಕುತ್ಕೊಳ್ಳೆ. ಟೆನ್ಷನ್ ಆಯ್ತಾ?
ಇಲ್ಲ, ಇನ್ನೇನಾಯ್ತದೆ?
ಹೇಳ್ತ ಗೊತ್ತಾ?
ಇರೋದ್ ಯಾವ್ದೂನು ಒಂದು ನೆಟ್ಟಗಿರಲ್ಲ ಅಂದ್ರೆ.
ಏ ಅಂತಿತ್ತು.
ಲೇ ಎಲ್ಲೂ ಹೋಗಿಲ್ಲ ನಾನಾ ಕಳಿಯೋನು ಬಾರೆ.
ಅವಾಗ ಆ ಅದು ಆ ಸಿಂಹನ
ಇಲ್ಲ ಕೂಡ ಬಾರೆ.
ಮತ್ತೆ ಯಾಕೆ ಸುಳ್ಳು ಹೇಳ್ದೆ?
ಆ ಬಾತುಕೋಳಿ ಮತ್ತೆ
ನಿನ್ನ ಮೇಲೆ ಆಣೆ ಮಾಡ್ಬಿಟ್ಟೆ ಸುಮ್ಮನೆ, ಸಾರಿ ಸಾರಿ.
ಆ ಆಣೆ ಮಾಡ್ದಲ್ಲ ನವೀನ್.
ಏನ್ ಗೊತ್ತಾ?
ಸುಮ್ಮನೆ ತಮಾಷೆ.
ಇರವ ಒಂದ್ ನಿಮಿಷ, ಎಲ್ಲಿಟ್ಟಿದ್ದೀ? ಸರಿ ತೋರ್ಸು ಉಂಗ್ರನ. ಫಸ್ಟ್ ಉಂಗ್ರ ತೋರ್ಸು. ನೀನ್ ಹೆಂಗ್ ಹೇಳು? ಇಲ್ಲ ಅಂದಾದ್ಮೇಲೆ ಏ ನೀನ್ ಏನಂತೀಯ ಅಂತ ಅಂದ್ಬಿಟ್ಟು ಅಂದೆ ಅಂತೀಯ. ಫಸ್ಟ್ ಉಂಗ್ರ ತೋರ್ಸು, ಎರಡು ತೋರ್ಸು ನನ್ಗೆ.
ಈಗ ಬೈತೀಯಾ ಯಾವ ಮಟ್ಟ?
ಈಗ ಈಗ ನೀನ್ ಡೈಲಿ ಯೂಸ್ ಮಾಡ್ ಈಗ ಡೈಲಿ ಯೂಸ್ ಮಾಡ್ತಾ ಇದ್ದಿದ್ದು ಎರಡು ಉಂಗ್ರ ನೀನು.
ಹ್ಞೂ
ನನ್ಗೆ ಅದೆರಡು ತೋರ್ಸು, ಆಮೇಲೆ ನೀನ್ ಬೇರೆ ಮಾತಾಡು. ಏ ಬಿಡೋ.
ಸುಮ್ಮನೆ ಒಂದು ನಿಮಿಷ.
ಕತೆ ಹೇಳ್ತೀನಿ.
ಮಮ್ಮಿ ಆಮೇಲೆ ಗೊತ್ತಲ್ಲ, ಸೈಕ್ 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 ಏನದು ಸೈಕ್ ಸೀತಾ ಸುಮ್ಮನೆ ಆಗ್ಬಿಡ್ತಾರೆ.
ಒಂದ್ ಸತ್ಯ ಆಯ್ತು. ಅವಾಗ ಆ ಆ ಕಾಲ ಇರೋ ಸಿಂಹ.
ಅಥರ್ವ ಒಂದ್ ನಿಮಿಷ ಇರು, ಫಸ್ಟ್ ರಿಂಗ್ ನೋಡ್ಬಿಡೋಣ, ಆಮೇಲೆ ನಿನ್ ಕತೆ ನಾನು ಕೇಳ್ತೀನಿ. ನನಗೆ ಸ
ಟಾನ್ ಟಾಣ ಟಾನ್ ಟಾಣ ಟಾನ್ ಟಾಣ.
ಡವ್ ಯಾಕೆ ಮಾಡ್ಬೇಕು ಮತ್ತೆ? ಮೊದ್ಲೇ ತ ಸಾಕಾಗಿ ತಲೆನೋವು ಅಂತ ಬಂದಿದ್ದೀನಿ.
ಹಂಗೆ ಸುಮ್ಮನೆ ತಲೆನೋವು ಆಯ್ತಾ? ಈ ಥರ ಪ್ರ್ಯಾಂಕ್ ಮಾಡಿದ್ರೆ ತಲೆನೋವು ಹೋಗ್ಬೋದು ಅಂತ ಮಾಡಿದೆ,
ಪ್ರಿನ್ಸಿತಾ.
ಪ್ರ್ಯಾಂಕು
ಪ್ರ್ಯಾಂಕ್ ಮಾಡಿದೆ. ಏನು ಗೊತ್ತಾ, ಏನು ಗೊತ್ತ
ನಿಜ ನಿನ್ಗೆ ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ ನವೀನ್. ಮೊದ್ಲೇ ಸಾಯ್ತಾ ಇದ್ದೀನಿ ಇವತ್ತು ನಾನು.
ರಮ್ಯಾ, ಏನು ಗೊತ್ತಾ, ಇರು ಹಿಂಗೆ ಟೆನ್ಷನ್ ಮನುಷ್ಯಂಗೆ ಟೆನ್ಷನ್ ಇದ್ದಾಗ ಇನ್ನೂ ಜಾಸ್ತಿ ಟೆನ್ಷನ್ ಕೊಡಬೇಕು.
ಏ ಹ್ಞೂ ಕೊಟ್ಬಿಡು, ಒಂದೇ ಸಲ ಸಾಯಿಸ್ಬಿಡು.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಬ್ಯಾಕ್ ಕ್ಯಾಮ್ರಾ ಇಟ್ಟಿದ್ದೀನಿ.
ಇವಾಗ ನಂಗೆ ಸಮಾಧಾನ ಆಯ್ತು. ಯಾಕೆ ಹೇಳು?
ಯಾಕೆ ಯಾಕೆ?
ಯಾಕೆ ಅಂತ ಕೇಳು. ನಾನು ಇವತ್ತು ವ್ಲಾಗ್ ಮಾಡೋಕ್ಕಾಗಿಲ್ಲ ಅಂತ ಬೇಜಾರು ಮಾಡ್ಕೊತಾ ಇದ್ದೆ, ಆದರೆ ನೀನು ಪ್ರ್ಯಾಂಕ್ ಮಾಡಿ ಅದನ್ನ ವೀಡಿಯೋ ಮಾಡಿದ್ಯಲ್ಲ, ಅದಕ್ಕೆ ಸಮಾಧಾನ ಆಯಿತು ನನಗೆ.
ಹಾಂ ಹ್ಞೂ ಅಲ್ಲ ಅದೇನೆ, ನೀನು ಏನು ಏನು ಹೆಲ್ಪ್ ಮಾಡಲ್ಲ, ಏನೂ ಮಾಡಲ್ಲ ಅಂತಿದ್ದಲ್ಲ, ನನಗೆ ಗೊತ್ತು. ನೀನು ಯಾವಾಗ ಇವತ್ತು ಏಳು ಏಳುವರೆ ಆದರೂ ನೀನು ಇವತ್ತು ಆಫೀಸಿಂದ ಬರಲಿಲ್ಲ, ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಈ ಥರ ಏನಾದರೂ ಒಂದು ಪ್ರ್ಯಾಂಕ್ ಮಾಡಿ ಇನ್ನೂ ಅಳಿಸ್ಬಿಡಿವೆ ನಿನ್ನ.
ನೀ ನಿಜವಾಗ್ಲೂ ನನ್ ನನ್ಗೆ ಅದನ್ನ ನಾನು ಏನು ಗೊತ್ತಾ ನವೀನ್, ಈ ಥರ ಸಿಚುಯೇಷನ್ಸಲ್ಲಿ ನಾವು ದೊಡ್ಡ ಬೈದು ಬಿಡೋದು, ಬೇ ಇದು ಮಾಡ್ಬಿಡೋದು ದೊಡ್ಡ ವಿಷಯ ಅಲ್ಲ. ಅದು ಯಾರು ಬೇಕು ಬೇಕು ಅಂತ, ನೀನು ಬೇಕು ಬೇಕು ಅಂತ ಹಾಳು ಮಾಡಿಲ್ಲ ಅಂತ ಗೊತ್ತು. ಆದ್ರೆ ಆ ಒಂದೊಂದು ಗ್ರಾಮ್ಗೂ ನೋಡಿದವ್ರಿಗೆ ಏನ್ ಅನ್ಸುತ್ತೆ, ಅವಳೇನು ಅಷ್ಟೊಂದು ತಗೋತಾಳೆ ಅಂತ ಅನ್ಸ್ಬೋದು. ಅದಕ್ಕೆ ಜೋಡ್ಸೋದ್ ಇದೆಯಲ್ಲ, ಅದನ್ನ ಒಂದು ಒಂದು ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನ ತ ಅಂಥದನ್ನ ತಗೊಳಕ್ಕೆ ನಾವು ಅನುಭವಿಸಿರೋ ಅವಮಾನಗಳು, ಒಂಥರ ಒಡವೆ ಕೊಡೋದು, ಒಂದು ಫಂಕ್ಷನ್ಗೆ ಹೋಗಿ ಬಂದಾದ್ಮೇಲೆ ಮತ್ತೆ ಅದನ್ನ ತೆಗ್ದಿಟ್ಕೊಳ್ಳೋದು, ಹಾಗೆಂತೆಂಥ ಅವಮಾನಗಳನ್ನ ನಾವು ಅನುಭವಿಸಿದೀವಿ ಅಂತ ಕೆಲವರು ಈಸಿಯಾಗಿ ಕಮೆಂಟ್ ಹಾಕ್ತಾರೆ. ನೀವು ಅವ್ರಿಗೆ ಹಿಂಗೆ ಇದೆಲ್ಲ ನಾನು ಓಪನ್ ಅಪ್ ಆಗಿ ಮಾತಾಡಕ್ ಆಗಲ್ಲ ಆಯ್ತಾ. ನೀವೂ ಅವ್ರಿಗೆ ಹಂಗೆ ಮಾಡ್ಬೋದಿತ್ತು, ಇವ್ರಿಗೆ ಹಿಂಗೆ ಮಾಡಿ, ನಿಮ್ಮ ಹೆಂಡ್ತಿಗೆ ಮಾತ್ರ ಕೊಡಿಸ್ತೀರಾ, ಇನ್ನೊಬ್ರಿಗೆ ನೀವೇನೂ ಕೊಡ್ಸಲ್ಲ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಆದರೆ ಅವರಿಂದ ನಮ್ಗೇನೆಲ್ಲ ಹರ್ಟ್ ಆಗಿದೆ, ಎಸ್ಪೆಷಲಿ ಗೋಲ್ಡ್ ಅಂತ ಬಂದಾಗ ನನಗೆ ಪರ್ಟಿಕ್ಯುಲರ್ ಆಗಿ ಈಗ ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ತೀನಿ ಅಂತಂದಾಗ ಒಂದು ಒಡವೆ ಕೊಡೋದು, ಅದು ಹಾಕೊಂಡು ಬಂದಿದ ತಕ್ಷಣ ಹ್ಞೂ ತೆಗ್ದಿಟ್ಕೊಳ್ಳೋದು. ನಾವಿನ್ನು ನೆಕ್ಸ್ಟು ಇನ್ನೆಲ್ಲರೂ ಹೋಗ್ಬೇಕಾದ್ರೆ ನಮಗೆ ಸ್ವತಂತ್ರವಾಗಿ ಈಸ್ಕೊಳ್ಳೋ ಅಂತ ಹಕ್ಕೇ ಇರಲಿಲ್ಲ.
ಹಾಂ ಹೋಗು,
ಇವತ್ತು ನಾನು ಅದನ್ನ ಗೊತ್ತಿಲ್ಲ, ನನಗೆ ಇವತ್ತು ಬಾಯಲ್ಲಿ ಬಂದ್ಬಿಡ್ತು.
ಲೈಟ್ ಆನ್ ಮಾಡ್ಕೊಂಡು ಹೋಗು.
ಆ ಥರದ್ದೆಲ್ಲ ನಾನು ಫೇಸ್ ಮಾಡಿದ್ದೀನಿ. ಯಾಕೆ ನನಗೆ ಚಿನ್ನ ಅಂತಂದಾಗ ವ್ಯಾಮೋಹ ಬಂತು, ಒಂದು ಹಠ ಬಂತು, ನಾನು ಗೋಲ್ಡ್ ತಗೋಬೇಕು ಅನ್ನೋದು ಅಂದರೆ ಆ ಥರ ಪರಿಸ್ಥಿತಿಗಳು ನನ್ನ ಹತ್ರ ಇರಲಿಲ್ಲ. ನಾನು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು.
ಇಲ್ಲಿ ಬಾ ಇಲ್ಲಿ.
ಅವಾಗ ಅವ್ರು ಏನು ಮಾಡ್ತಾಯಿದ್ರು, ಅವ್ರ ಕಡೆ ಫಂಕ್ಷನ್ಸ್ಗಳಿಗೆ ಮಾತ್ರ ಒಡವೆ ಕೊಡೋರು, ಅದನ್ನ ಹಾಕೊಂಡು ಬಂದಾದ್ಮೇಲೆ ಮತ್ತೆ ಈಸ್ಕೊಳ್ಳೋರು, ಅವ್ರು ಇಟ್ಕೊಳ್ಳೋರು. ನಾನು ಮತ್ತೆ ನನ್ನ ಕಡೆಗೆ ಯಾವ್ದಾದ್ರು ಫಂಕ್ಷನ್ಸ್ ಇದೆ ಅಂತಂದ್ರು ನಾನು ಕೊಡ್ತಾ ಇರಲಿಲ್ಲ. ಸೊ ಈ ಥರದ್ದೆಲ್ಲ ನೋವನ್ನ ಅನುಭವಿಸಿ ಅನುಭವಿಸಿ ಒಂಥರ ಸ್ಟ್ರಾಂಗ್ ಆಗಿಬಿಟ್ಟಿದ್ದು. ಮತ್ತೆ ತಗೊಳ್ಳೇಬೇಕು, ನಂದು ಅನ್ನೋದು ನನ್ನ ಹತ್ರ ಇರಬೇಕು ಅಂತ ಅಂದ್ಬಿಟ್ಟು. ನೋಡಿ, ಈ ನೀವು ಎಷ್ಟೊಂದ್ಸಲ ಕೇಳಿದಿರ ಇಷ್ಟೊಂದು ಗೋಲ್ಡ್ ತಗೋತೀರಾ ಅದು ಇದು ಅಂತ, ನಾನು ಯಾವತ್ತೂ ಇದನ್ನ ಬಾಯ್ ಬಿಟ್ಟಿರ್ಲಿಲ್ಲ. ಮೇ ಬಿ ಇದೊಂದು ಪ್ರ್ಯಾಂಕ್, ಪ್ರತಿಯೊಂದಕ್ಕೂ ಒಂದು ಕಾರಣ ಇರುತ್ತೆ ಅಂತ ಹೇಳ್ತಾರಲ್ಲ. ಈಗ ನವೀನ್ ಏನಾದರೂ ಈ ಪ್ರ್ಯಾಂಕ್ ಮಾಡಿಲ್ಲ ಅಂದ್ರೆ ನಾನು ಇಷ್ಟು ಎಮೋಷ್ನಲ್ ಆಗಿ ಅದನ್ನು ಹೊರಗಡೆ ಆಗ್ತಾ ಇರ್ಲಿಲ್ಲ, ನಾನು ಏನು ಫೇಸ್ ಮಾಡಿದ್ದೀನಿ ಒಡವೆ ವಿಚಾರವಾಗಿ ನನ್ನ ಲೈಫಲ್ಲಿ ಅಂತ. ಲಾಸ್ಟ್ ಯಾವುದೋ ಒಂದು ಬ್ಲಾಗಲ್ಲಿ ನಾನು ನವೀನ್ ಹೇಳಿದ್ವಿ, ನಮ್ಮ ಹತ್ರ ಹಾಕೊಳ್ಳೋಕೆ ಒಡವೆನೇ ಇಲ್ಲದೆ ನಾವು ಏನೋ ಯಾವ ಫಂಕ್ಷನ್ಸು ಅಟೆಂಡ್ ಮಾಡ್ತಾ ಇರ್ಲಿಲ್ಲ ಅಂತ. ಸೀರಿಯಸ್ಲಿ ಇವತ್ತು ಶುಕ್ರವಾರ ಕಣ್ಣಲ್ಲಿ ನೀರು ಹಾಕ್ಬಾರ್ದು, ಬಟ್ ನಾನು ಸ್ಟಿಲ್ ಎಮೋಷ್ನಲ್ ಆಗ್ತಿದ್ದೀನಿ. ಫಂಕ್ಷನ್ಸ್ಗಳಿಗೆ ಏನಾಗ್ಬಿಡ್ತಿತ್ತು ಅಂತ ಅಂದ್ರೆ ಏನು ಇಲ್ದಿರೋರ್ ಥರ, ಅದು ನಮ್ದು ನಾವು ಸಂಪಾದನೆ ಮಾಡಿಲ್ದೇ ಇರೋದು ಯಾವುದು ನಮ್ ನಮ್ ಯಾವತ್ತೂ ನಮ್ದು ಆಗೋದಿಲ್ಲ. ಅವಾಗ ಅವ್ರು ಕೊಡೋದನ್ನ ಹಾಕೊಂತ ಇದ್ವಿ, ಅವ್ರ ಕಡೆ ಫಂಕ್ಷನ್ಸಿಗೆ ಹೋಗ್ಬಿಟ್ಟು ಹಾಕೊಂಡ್ ಬಂದ್ಬಿಟ್ಟು ಮನೇಲಿ ಇಟ್ಬಿಡ್ಬೇಕಿತ್ತು. ಈ ನೆಕ್ಸ್ಟ್ ನಮ್ಮ ಕಡೆ ಫಂಕ್ಷನ್ಸಿಗೆ ನಮ್ಮ ಕಡೆ ಫಂಕ್ಷನ್ಸಿಗೆ ಯಾವ್ದಾದ್ರು ನಾನು ಹೋಗ್ಬೇಕು ಅಂದ್ರೂ ನನ್ಗೆ ಹಾಕೊಳ್ಳೋ ಸ್ವಾತಂತ್ರ್ಯನೇ ಇರ್ತಾ ಇರ್ಲಿಲ್ಲ.
ಅದು ನನ್ನ ನಾನಾದ್ರೂ ಅಷ್ಟೇ. ಇರು ನಿಮಿಷ ಕೊಟ್ಟು
ಅಲ್ಲಿಂದ ಶುರು ಆಗಿದ್ದು ನನಗೆ ಒಡವೆ ಮೇಲೆ ವ್ಯಾಮೋಹ, ಪ್ರೀತಿ, ನಂದು ಅನ್ನೋದು ನನ್ನ ಹತ್ರ ಇರಬೇಕು, ಯಾರ ಹತ್ರನೂ ಹತ್ರನೂ ನಾನು ಕೈ ಚಾಚಬಾರ್ದು ಒಡವೆಗೋಸ್ಕರ ಅಂತ ಅವತ್ತು ಡಿಸೈಡ್ ಆಗಿ ನಾನು ಗೋಲ್ಡ್ ಕಲೆಕ್ಷನ್ಸ್ನ ಸ್ಟಾರ್ಟ್ ಮಾಡಿದ್ದು. ಈ ಥರ ಪ್ರತಿಯೊಬ್ಬರು ಲೈಫಲ್ಲಿ ಒಂದೊಂದು ಇದ್ದೇ ಇರುತ್ತೆ. ಶುಕ್ರವಾರ ಮನೆ ಹೆಣ್ಮಗಳು ಕಣ್ಣೀರು ನೆಲಕ್ಕೆ ಸೋಕ್ಬಾರ್ದಂತೆ, ಮನೆಗೆ ಶ್ರೇಯಸ್ಸಲ್ವಂತೆ.
ಹಾಕ್ಬೇಡ ಕಣಪ್ಪ, ಕಣ್ಣೀರು ಹಾಕ್ಬೇಡ.
ಬಟ್ ಎಮೋಷ್ನಲ್ ಆಗ್ಬಿಟ್ಟೆ ನಾನು.
ನಾನೇನೋ ಪ್ರ್ಯಾಂಕ್ ಮಾಡೋಕ್ಕೋಗಿ ಆಮೇಲೆ ನೀನು ಇವನು ಸ್ವಲ್ಪ ಅಂತ ಕೊಡು.
ಸೊ ಒಂದು ಕಂಟೆಂಟ್ ಆಯಿತು.
ಸಾರಿ ಕಣೆ, ಸಾರಿ.
ಬಟ್ ನವೀನ್ ಅವ್ರು ಇವತ್ತು ನನ್ಗೆ ಆಗ್ತಾ ಇರ್ಲಿಲ್ಲ. ಇವತ್ತು ನಾನು ಮನೆಗೆ ಬಂದಾಗಲೇ ಎಂಟು ಗಂಟೆ ಆ ಥರ ಆಗಿತ್ತು. ಸೊ ಏನೋ ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೆ. ಇವ್ರೇನೋ ಒಂದು ಮಾಡಿದ್ದಾರೆ, ಬಟ್ ಇವ್ರೇನೋ ಪ್ರ್ಯಾಂಕ್ ಮಾಡೋಕ್ಕೋಗಿ ನನ್ನಲ್ಲೇನೋ ಒಂದು ಬಸ್ಟ್ ಆಗಿ ಹೊರಗಡೆ ಬಂದ್ಬಿಡ್ತು.
ಬಟ್ ಕ್ಯಾಮ್ರಾ ಕರೆಕ್ಟಾಗಿ ಇಟ್ಟಿದ್ನ, ವಿಡಿಯೋ ಹೆಂಗೆ ಬಂದಿದೆ ಅದು ನೋಡಬೇಕು.
ಸರಿ ಹೋಗಿ ಆಯ್ತು.
ಓಕೆ.